Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಮೋಟಿವೇಶನಲ್ ವಿಡಿಯೋ ಆಗಿರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೀವನದಲ್ಲಿ ನಾವು ಖುಷಿಯಾಗಿರಬೇಕು ಅಂದರೆ ಮೊದಲಿಗೆ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು, ಧೈರ್ಯ ಇರಬೇಕು. ಧೈರ್ಯ ಯಾವಾಗ ಬರುತ್ತೆ? ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ದಾಗ. ಮೊದಲು ನಾವು ನಮ್ಮನ್ನು ಪ್ರೀತಿಸೋದನ್ನು ಕಲ್ತ್ಕೊಬೇಕು ಸ್ನೇಹಿತರೆ. ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ದರೆ, ನಮ್ಮ ಮೇಲೆ ನಮಗೆ ಭರವಸೆ ಇದ್ದರೆ, ನಾವು ಮಾಡ್ತಿರೋ ಕೆಲಸ ನಮಗೆ ಸರಿ ಇದೆ ಅಂತ ಅನ್ನಿಸ್ದಾಗ ಖಂಡಿತ ಯಾವುದೇ ಕಾರಣಕ್ಕೂ ಯಾವ ಟೆನ್ಷನ್ನು ಇಲ್ಲದೆ, ಯಾವ ಭಯನೂ ಇಲ್ಲದೆ ಮುಂದೆ ಹೋಗಬೇಕು. ನಾವು ಮಾಡ್ತಾ ಇರೋದು ನಮಗೆ ಸರಿ ಇದೆ ಅನ್ನಿಸ್ದಾಗ ಪದೇ ಪದೇ ಅದನ್ನು ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನಾವು ಮಾಡ್ತಿರೋದು ಸರಿ ಇದೆ ಅಂತ ನಮಗನ್ಸಿದ್ರೆ ಮುಂದೆ ನುಗ್ತಾ ಇರಬೇಕು. ನ ನಿನ್ನೆ ಏನಾಯಿತು, ನಾಳೆ ಏನಾಗುತ್ತೆ, ನಮ್ಮ ಜೀವನ ಏನಾಗುತ್ತೆ, ಅಯ್ಯೋ ಹೀಗಾಗೋಯ್ತಲ್ಲ, ಅಯ್ಯೋ ಮುಂದೆ ಇನ್ನೇನಾಗುತ್ತೋ, ನಮ್ಮ ಲೈಫ್ ಏನಾಗುತ್ತೋ ಅಂತ ನಾಳೆ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸ್ಕೋಬಾರ್ದು. ಹಿಂದೆ ನಡೆದಿರೋದನ್ನು ಯಾವತ್ತೂ ಯೋಚನೆ ಮಾಡಬಾರ್ದು. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ. ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ಆಗೋಗಿದೆ, ಅದನ್ನು ನಾವು ಬದಲಾಯಿಸೋಕ್ಕಾಗಲ್ಲ. ಹಾಗಂತ ಪ್ರತಿದಿನ ಅದನ್ನು ಯೋಚನೆ ಮಾಡ್ತಿದ್ರೆ ಪ್ರಯೋಜನವೂ ಇಲ್ಲ. ಎಲ್ಲ ಮರೆತು ಧೈರ್ಯವಾಗಿ ಜೀವನದಲ್ಲಿ ಮುಂದೆ ಹೋಗಬೇಕು. ಜೀವನದಲ್ಲಿ ಧೈರ್ಯವಾಗಿ ಮುಂದೆ ಹೋಗಬೇಕು ಅಂತ ಅಂದರೆ ಮೊದಲು ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ನಾವು ಮಾಡ್ತಿರೋ ಕೆಲಸ ಕರೆಕ್ಟಾಗಿದೆ ಅಂದಾಗ ಖಂಡಿತ ಯಾರಿಗೂ ಹೆದರಬೇಕಾಗಿರೋ ಅವಶ್ಯಕತೆ ಇಲ್ಲ, ಯೋಚನೆ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ನಮ್ಮ ಮೇಲೆ ನಮ್ಗೆ ನಂಬಿಕೆ ಇದೆ, ನಾವು ಮಾಡ್ತಿರೋ ಕೆಲಸ ಕರೆಕ್ಟ್ ಇದೆ ಅಂತಂದಾಗ ಹೆಚ್ಚಾಗಿ ಯೋಚನೆ ಮಾಡಿದ್ರೆ ನಾವು ಯೋಚನೆ ಮಾಡ್ತಾನೇ ಇರಬೇಕಾಗುತ್ತೆ, ಅದರಿಂದ ಹೊರಗಡೆನೇ ಬರೋಕ್ಕಾಗಲ್ಲ. ಹಾಗಾಗಿ ಹೆಚ್ಚಾಗಿ ಯೋಚನೆ ಮಾಡಬಾರ್ದು. ನಾವು ಮಾಡ್ತಿರೋ ಕೆಲಸ ಕರೆಕ್ಟ್ ಇದೆ ಅಂದಾಗ ಮುಂದೆ ಹೋಗಬೇಕು. ಕಾನ್ಫಿಡೆಂಟ್ ಇರಬೇಕು, ನಮ್ಮ ಮೇಲೆ ನಮಗೆ ಧೈರ್ಯ ಇರಬೇಕು. ಧೈರ್ಯ ಇರಬೇಕು ಅಂತ ಮೊಂಡು ಧೈರ್ಯ ಇಟ್ಕೋಬೇಡಿ ಯಾರೂ. ಮೊಂಡು ಧೈರ್ಯ ಬೇರೆ, ಧೈರ್ಯ ಬೇರೆ. ಮೊಂಡು ಧೈರ್ಯ ಅಂದರೆ ಏನಾದರೂ ಆಗಲಿ ಬಿಡು, ಏನಾಗುತ್ತೋ ನೋಡ್ಕೊಳ್ಳೋಣ ಬಿಡು ಅಂತ ಕೇರ್ಲೆಸ್ಸಾಗಿ ಮಾತಾಡೋ ಅಂಥದ್ದು. ಮೊಂಡು ಧೈರ್ಯ ಒಳ್ಳೆಯದಲ್ಲ. ಧೈರ್ಯ ಇರಬೇಕು. ನಾವು ಮಾಡ್ತಿರೋ ಕೆಲಸ ಸರಿ ಇದೆ ಅನ್ನಿಸ್ದಾಗ ನಮ್ಮ ಕೆಲಸಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡದೆ ಮುಂದೆ ಹೋಗಬೇಕು. ನಾಳೆ ಏನಾಗುತ್ತೆ, ನಾಳಿದ್ದೇನಾಗುತ್ತೆ, ಅಯ್ಯೋ ನಮ್ಮ ಜೀವನ ಹೀಗಾಗೋಯ್ತಲ್ಲ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಏನೂ ಸಾಧಿಸೋದಕ್ಕಾಗಲ್ಲ. ಆಗಿದ್ದೆಲ್ಲ ಒಳ್ಳೇದಕ್ಕೆ, ಏನಾಗುತ್ತೋ ನೋಡೋಣ ಬಿಡು, ಫೇಸ್ ಮಾಡೋಣ, ಏನೇ ಬಂದರೂ ಫೇಸ್ ಮಾಡೋಣ, ಧೈರ್ಯವಾಗಿ ಫೇಸ್ ಮಾಡಿ ಮುಂದಕ್ಕೆ ಹೋಗೋಣ ಅನ್ನೋ ಭರವಸೆ ಬರಬೇಕು. ಇವನ್ ಮಕ್ಳಿಗೂ ಅಷ್ಟೇ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಬರ್ತಾರೆ, ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ತೆಗೆದಿದ್ದೀರಾ, ನೀವು ಸರಿಯಾಗಿ ಓದುತ್ತಿಲ್ಲ ಬರೀತಿಲ್ಲ ಅಂತ ಬೈಯೋದಕ್ಕಿಂತ ಅವರಲ್ಲಿ ಕಾನ್ಫಿಡೆಂಟ್ ತುಂಬಬೇಕು. ಯಾವ ರೀತಿ ಅಂದರೆ, ನೀನು ಓದ್ತೀಯ, ನಿನ್ನ ಕೈಲಿ ಆಗುತ್ತೆ, ನೀನೊಂದು ಗೋಲ್ ಇಟ್ಕೊ, ನೀನು ಇಷ್ಟೇ ಮಾರ್ಕ್ಸ್ ನಾನು ತೆಗಿಬೇಕು ಈ ಸರಿ ಅಂತ ಹೇಳಿ ಒಂದು ಟೈಮಿಂಗ್ ಸೆಟ್ ಮಾಡ್ಕೊ, ಒಂದು ಪರ್ಸೆಂಟೇಜ್ ಸೆಟ್ ಮಾಡ್ಕೊ, ಅದನ್ನು ನಾನು ರೀಚ್ ಆಗಲೇಬೇಕು ಅಂತ ಎಫರ್ಟ್ ಹಾಕು, ಆವಾಗ ಖಂಡಿತ ನೀನು ಗೆದ್ದೇ ಗೆಲ್ತೀಯ ಅಂತ. ಈಗ ಮಕ್ಕಳು ಎಕ್ಸಾಮ್ಗಳು ಬರೆದು ಕಡಿಮೆ ಮಾರ್ಕ್ಸ್ ಬಂತು ಅಂತ ಹೇಳಿ ತುಂಬ ಮಕ್ಕಳು ಸೂಸೈಡ್ ಅಟೆಂಪ್ಟ್ ಮಾಡ್ತಾಯಿದ್ದಾರೆ. ಯಾಕೆ ಅಂದರೆ ಏನಾದರೂ ಆಗಿದ್ದನ್ನು ಫೇಸ್ ಮಾಡೋ ಧೈರ್ಯ ಆ ಮಕ್ಕಳಲ್ಲಿ ಬರಲಿಲ್ಲ. ಅವ್ರಿಗೆ ದೈ ಪೇರೆಂಟ್ಸ್ ಆಗಿ ನಾವು ಆ ಧೈರ್ಯನ ತುಂಬಬೇಕು. ನಾವೇ ಭಯ ಪಡ್ತಿದ್ರೆ ಮಕ್ಳಿಗೆ ಧೈರ್ಯ ಬರಲ್ಲ. ಅಯ್ಯೋ ನಮ್ಮಮ್ಮನೇ ಎಲ್ಲದಕ್ಕೂ ಇದ್ದಿರ್ತಾರೆ, ಏನಾಗುತ್ತೋ ಅಂತ ಯೋಚನೆ ಮಾಡ್ತಿದ್ದಾರೆ ಅಂತೇಳಿ ಅವರು ನಮ್ಮ ಥರನೇ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅಯ್ಯೋ ನಮ್ಮಪ್ಪ ಭಯ ಪಡ್ತಾ ಇದ್ದಾರೆ, ಮುಂದೆ ಏನಾಗುತ್ತೋ ಅಂತಿದ ಯೋಚನೆ ಮಾಡ್ತಿದ್ದಾರೆ ಅಂದಾಗ ಮಕ್ಕಳಲ್ಲೂ ಅದೇ ಬರುತ್ತೆ. ಏನೂ ಆಗಲ್ಲ, ಧೈರ್ಯವಾಗಿ ಮುಂದೆ ಹೋಗು, ಒಳ್ಳೆಯದೇ ಆಗುತ್ತೆ, ಖಂಡಿತ ನೀನು ಅಂದ್ಕೊಂಡಿದ್ದನ್ನು ನೀನು ಸಾಧಿಸ್ತೀಯ ಅನ್ನೋ ಕಾನ್ಫಿಡೆಂಟ್ನ, ಧೈರ್ಯನ ಮಕ್ಕಳಲ್ಲಿ ತುಂಬಬೇಕು. ಅದು ನಮ್ಮ ಕರ್ತವ್ಯ ತಂದೆ ತಾಯಿಯಾಗಿ. ಮತ್ತು ನಾವೇ ಹೆದರ್ತಾ ಇದ್ದರೆ ಮಕ್ಳಿಗೆ ಅದನ್ನು ನಾವು ಹೇಳೋದಕ್ಕಾಗಲ್ಲ, ಕಲಿಸೋದಕ್ಕೂ ಆಗಲ್ಲ. ನಾವು ಧೈರ್ಯವಾಗಿ ಮುಂದೆ ಹೋಗೋದನ್ನು ನೋಡ್ತಾ ಮಕ್ಕಳು ಸಹ ಅದನ್ನೇ ಫಾಲೋ ಮಾಡ್ತಾರೆ. ಧೈರ್ಯವಾಗಿ ಏನೇ ಬಂದರೂ ಫೇಸ್ ಮಾಡ್ತೀವಿ ಅನ್ನೋ ನಂಬಿಕೆ ಅವರಲ್ಲೂ ಹುಟ್ಕೊಳ್ಳುತ್ತೆ. ಯಾವಾಗಲೂ ಫೋರ್ಸ್ ಮಾಡೋದಕ್ಕಿಂತ ಪ್ರೀತಿಯಿಂದ ಹೇಳಿದ್ರೆ ಒಂದು ದಿನ ಕೇಳಲ್ಲ, ಎರಡು ದಿನ ಕೇಳಲ್ಲ, ಮೂರನೇ ದಿನಕ್ಕೆ ಖಂಡಿತ ಕೇಳ್ತಾರೆ. ಮತ್ತೇನೋ ಆಯಿತು, ನಾಳೆ ಏನಾಗ್ತೈತೆ, ನಾಳಿದ್ದು ಏನಾಗ್ತೈತೆ ಅಂತ ಯೋಚನೆ ಮಾಡಿ ಕೂತ್ ಯೋಚನೆ ಮಾಡ್ತಾ ಕೂತ್ಕೊಬಾರ್ದು. ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊಬೇಕು, ನಮ್ಮನ್ನು ನಾವು ಯಾವುದಾದ್ರೂ ಕೆಲಸದಲ್ಲಿ ತೊಡಗಿಸ್ಕೊಬೇಕು. ಆಗ ನಮಗೆ ಈ ರೀತಿ ಯೋಚನೆಗಳು ಬರಲ್ಲ. ನಾವೇನಾದರೂ ಯೋಚನೆ ಮಾಡಬೇಕು ಅಂದರೆ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ಆಗೋದು ಎಲ್ಲ ಒಳ್ಳೆಯದೇ ಆಗುತ್ತೆ. ಪಾಸಿಟಿವ್ ವೈಬ್ ಬರುತ್ತೆ. ನಾನು ಈ ಕೆಲಸ ಮಾಡೋದ್ರಿಂದ ಈ ರೀತಿ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಬರುತ್ತೆ.
ಹಾಗಾಗಿ ನಾವು ಮಾಡೋ ಕೆಲಸದ ಮೇಲೆ ನಮ್ಗೆ ನಂಬಿಕೆ ಇರಬೇಕು. ಮೊದಲಿಗೆ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಮೊದಲು ನಾವು ನಮ್ಮನ್ನು ಪ್ರೀತಿಸಬೇಕು. ಜನರು ನೂರು ಮಾತಾಡ್ತಾರೆ, ಯಾರೂ ಜನರನ್ನ ಮೆಚ್ಚೋಕ್ಕಾಗಲ್ಲಲ್ಲ. ಇವತ್ತು ನಾನು ಹೇಳ್ತಿರೋ ಮಾತು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಅದು ಅವ್ರು ಯೋಚನೆ ಮಾಡೋ ರೀತಿ, ಅವರು ಥಿಂಕ್ ಮಾಡೋ ರೀತಿ ಅವ್ರಿಗೆ ಸೇರಿದ್ದು. ಜನರನ್ನು ನಿಜವಾಗ್ಲೂ ನಂಬ್ಸೋಕ್ಕಾಗಲ್ಲ. ಹಾಗಾಗಿ ನಾವು ನಮ್ಮನ್ನು ನಂಬಿದ್ದೀವಿ, ನಾವು ಮಾಡ್ತಾ ಇರೋ ಕೆಲಸ ಕರೆಕ್ಟಾಗಿದೆ ಅಂದಾಗ ಅದನ್ನು ಪಾಸಿಟಿವಾಗಿ ತಗೊಳ್ಳಿ. ಹಿಂದೆ ಮುಂದೆ ಯೋಚನೆ ಮಾಡಬೇಡಿ. ನೀವು ಮಾಡ್ತಿರೋ ಕೆಲಸ ಸರಿ ಇದೆ ಅಂದಾಗ ಅದನ್ನು ಮಾತಾಡಿ. ಮತ್ತು ಯಾರೋ ಏನೋ ಅಂದರು, ನಾವೇನಾದರೂ ಮಾತಾಡಿದ್ರೆ ಅವ್ರಿಗೆ ಬೇಜಾರಾಗುತ್ತೇನೋ ಅಂತ ಹೆದರ್ಕೊಂಡು ಹಿಂದೆ ಉಳ್ಕೋಬೇಡಿ. ಅವ್ರು ಮಾಡ್ತಿರೋದು ಸರಿ ಇಲ್ಲ ಅನಿಸ್ದಾಗ, ಅವ್ರು ಮಾಡ್ತಿರೋದು ತಪ್ಪು ಅನಿಸ್ದಾಗ ಅದನ್ನು ಧೈರ್ಯವಾಗಿ ಕೇಳೋದ್ರಲ್ಲಿ ಯಾವ ತಪ್ಪು ಇಲ್ಲ. ಈವನ್ ನಾನು ಸಹ ಮುಂಚೆ ಎಲ್ಲ ಇದೇ ರೀತಿ ಯೋಚನೆ ಮಾಡ್ತಿದ್ದೆ. ಅಯ್ಯೋ ನಾನು ಮಾತಾಡಿದ್ರೆ ಅವ್ರಿಗೆ ಬೇಜಾರಾಗುತ್ತೇನೋ, ಅಯ್ಯೋ ನಾನು ಏನಾದರೂ ಅಂದ್ಬಿಟ್ರೆ ಅವ್ರು ಬೇಜಾರು ಮಾಡ್ಕೊತಾರೇನೋ ಅಂತ ಹೇಳಿ. ಅವ್ರ ಮಾತು ಸರಿ ಇಲ್ಲ ಅಂದಾಗ ನಾವು ಹೇಳೋದು ತಪ್ಪಲ್ಲ. ನಮ್ಮ ಮಾತನ್ನು ನಾವು ಅವರಿಗೆ ಹೇಳಬೇಕು. ಆವಾಗಲೇ ಅವ್ರಿಗೆ ಅದು ಸರಿನೋ ತಪ್ಪೋ ಅನ್ನೋದು ಅರ್ಥ ಆಗೋದು. ಅವರು ಹೇಳೋದಕ್ಕೆಲ್ಲ ನಾವು ತಲೆ ಆಡಿಸ್ತಾ ಇದ್ದಾಗ ಅವ್ರು ಮಾಡ್ತಿರೋದು ತಪ್ಪು ಅಂತ ಅವ್ರಿಗೆ ಯಾವತ್ತೂ ಗೊತ್ತಾಗಲ್ಲ. ಅವ್ರು ಮಾಡ್ತಿರೋದು ಸರಿ ಅಂತಲೇ ವಾದ ಮಾಡ್ತಾರೆ. ಯಾರಾದರೂ ಆಗಲಿ ಎದುರುಗಡೆ ತಪ್ಪು ಮಾಡ್ತಿದ್ದಾರೆ, ಅದು ನಮಗಿಷ್ಟ ಆಗಿಲ್ಲ ಅಂದಾಗ ಅದನ್ನು ಹೇಳೋದ್ರಲ್ಲಿ ಯಾವ ಸಂಕೋಚನೋ ಭಯನೋ ಇಟ್ಕೋಬೇಡಿ. ನಾನು ನಿಮ್ಮ ಥರನೇ ಯೋಚನೆ ಮಾಡ್ತಿದ್ದೆ ಮುಂಚೆ ಎಲ್ಲ. ಅಯ್ಯೋ ನಾನು ಈ ರೀತಿ ಮಾತಾಡಿದ್ರೆ ಅವ್ರಿಗೆ ಬೇಜಾರಾಗ್ಬೋದು, ಬೇಜಾರು ಮಾಡ್ಕೊತಾರೆ ಅಂತ. ಖಂಡಿತ ಬೇಜಾರು ಮಾಡ್ಕೊಬೋದೇನೋ. ನಾನು ಆಗಲೇ ಹೇಳ್ದಂಗೆ ಯಾರೂ ಯಾರನ್ನೂ ಮೆಚ್ಚೋಕ್ಕಾಗಲ್ಲ. ನಾನು ಮಾತಾಡ್ತಿರೋದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಹಾಗಂತ ನನ್ನ ಮಾತನ್ನು ನಾನು ಸ್ಟಾಪ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಜನರು ದೇವರನ್ನೇ ಮೆಚ್ಚಲಿಲ್ವಂತೆ, ಇನ್ನು ನಮ್ಮನ್ನು ಹೇಗೆ ಮೆಚ್ತಾನೆ ಅಲ್ವಾ? ಜನರನ್ನು ಮೆಚ್ಚೋಕ್ಕೆ ಖಂಡಿತ ಯಾರಿಂದನೂ ಸಾಧ್ಯ ಇಲ್ಲ. ಎಲ್ಲರನ್ನೂ ನಾನು ಮೆಚ್ಚಿಸ್ತೀನಿ, ಎಲ್ಲರೂ ನನಗೆ ಒಳ್ಳೆಯದನ್ನೇ ಹೇಳಬೇಕು ಅಂತ ಯೋಚನೆ ಮಾಡೋದು ಕೂಡ ತಪ್ಪು. ಎಲ್ಲರನ್ನೂ ಮೆಚ್ಚೋಕ್ಕೆ ಖಂಡಿತ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಮತ್ತು ಕಷ್ಟ ಬರೋದು ಮನುಷ್ಯನಿಗೇನೆ, ಮರಕ್ಕಲ್ಲ. ಕಷ್ಟ ಬಂದಾಗ ಹಿಂದೆ ಉಳ್ಕೊಳ್ಳೋದು ಹೇಡಿತನ. ಬಂದಿರೋ ಕಷ್ಟ, ಅಯ್ಯೋ ನನಗೆ ಈ ಥರ ಕಷ್ಟ ಬಂತಲ್ಲ ಅಂತ ಯೋಚನೆ ಮಾಡ್ಕೊಂಡಿರೋದು ಹೇಡಿತನ. ಕಷ್ಟ ಬಂತು ಅಂತ ಕಣ್ಣೀರು ಹಾಕ್ತಾ ಕೂತ್ಕೊಳ್ಳೋದು ಹೇಡಿತನ.
ಒಂದು ಕಷ್ಟ ಬಂದಿದೆ ಅಂದರೆ ಅದಕ್ಕೆ ಪರಿಹಾರನ ಹುಡುಕಬೇಕು. ಪರಿಹಾರ ಇಲ್ಲದೆ ಇರೋವಂಥ ಕಷ್ಟ ಯಾವುದೂ ಇಲ್ಲ ಭೂಮಿ ಮೇಲೆ. ಒಂದು ಕಷ್ಟ ಬಂದಿದೆ ಅಂದರೆ ಅದಕ್ಕೆ ಪರಿಹಾರನೂ ಖಂಡಿತ ಇದ್ದೇ ಇರುತ್ತೆ. ಅದನ್ನು ನಾವೇ ಹುಡುಕ್ಕೊಬೇಕು. ನಮ್ಮನ್ನು ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ನಮ್ಮ ಕಷ್ಟಕ್ಕೆ ಸೊಲ್ಯೂಷನ್ ಹುಡ್ಕೊಬೇಕು. ಅಳ್ತಾ ಕೂತ್ಕೊಂಡಿದ್ರೆ ಎಷ್ಟು ದಿವಸ ಅಳ್ತೀರಾ ಹೇಳಿ? ಒಂದು ದಿನ, ಎರಡು ದಿನ, ಮೂರು ದಿನ ಬೇಡ ಬಿಡಿ, ಒಂದು ವಾರ ಅಳ್ತೀರಾ. ಆಮೇಲಾದರೂ ಅದರಿಂದ ಹೊರಗಡೆ ಬರಬೇಕಲ್ವ? ಆಗ ಹೊರಗಡೆ ಬರೋದನ್ನು ಈಗ ಹೊರಗಡೆ ಬರೀ. ಅಳೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಹತ್ತು ಒಂದು ಅರ್ಧ ಗಂಟೆ, ಹತ್ತು ನಿಮಿಷ ಹತ್ತು ಸಮಾಧಾನ ಆಗಬೇಕು. ಸಮಾಧಾನ ಮಾಡ್ಕೊಂಡ್ಮೇಲೆ ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ನು ಹುಡುಕಬೇಕು. ಎಂಟು ದಿನ ಹತ್ತು ದಿನ ಅಳ್ತಾ ಕೂತ್ಕೊಂಡ್ರೆ ಆವಾಗಾದರೂ ಆ ನೋವು ಕಡಿಮೆ ಆಗುತ್ತೆ. ಹತ್ತು ಹತ್ತು ನಾವೇ ನಮ್ಮನ್ನು ಸುಮ್ಮನೆ ಮಾಡ್ಕೊತೀವಿ. ಆಗ ಸುಮ್ಮನೆ ಮಾಡಿಕೊಂಡು ಸುಮ್ಮನೆ ಕೂರ್ತೀವ? ಇಲ್ಲ, ಆ ಸಮಸ್ಯೆಗೆ ಪರಿಹಾರ ಆವಾಗಾದರೂ ಹುಡುಕ್ತೀವಿ. ಹತ್ತು ದಿನ ಕೂತ್ಕೊಂಡು ಊಟ ತಿಂಡಿ ಬಿಟ್ಟು ಹತ್ತಿದ್ದಕ್ಕೆ ಪ್ರಯೋಜನ ಏನು ಹೇಳಿ? ಅದೇ ನಾವೊಂದು ಅರ್ಧ ಗಂಟೆ ಕೂತು ಕಣ್ಣೀರು ಹಾಕಿ ನಮ್ಮನ್ನು ನಾವು ಸಮಾಧಾನ ಮಾಡಿಕೊಂಡು ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡ್ಕೊಬೇಕು. ಆವಾಗ ನಮ್ಮ ಪ್ರಾಬ್ಲಮ್ಗೆ ಏನಾದರೂ ಸೊಲ್ಯೂಷನ್ ಸಿಗುತ್ತೆ. ಅಳ್ತಾ ಇದ್ದರೆ, ಬರೀ ನೆಗೆಟಿವ್ನೇ ಯೋಚನೆ ಮಾಡ್ತಾಯಿದ್ರೆ ಪಾಸಿಟಿವ್ ವೈಬ್ ಎಲ್ಲಿಂದ ಬರುತ್ತೆ? ಪಾಸಿಟಿವ್ಗೆ ಹೆಂಗೆ ಯೋಚನೆ ಮಾಡೋಕ್ಕಾಗುತ್ತೆ? ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಎಲ್ಲಿಂದ ಸಿಗುತ್ತೆ? ಅಳೋದೇ ಜೀವನ ಅಲ್ಲ. ಅದರಿಂದ ಹೊರಗಡೆ ಬಂದು ನಮ್ಮ ಕಷ್ಟಕ್ಕೆ ಪರಿಹಾರ ಏನು ತಿಳ್ಕೊಳ್ಳೋದು ಜೀವನ. ಈಗ ಗಂಡ ಹೆಂಡ್ತಿ ಅಂತಲೇ ತಿಳ್ಕೊಳ್ಳಿ. ಗಂಡ ಏನೋ ಮಾಡಿರ್ತಾರೆ ಅಥವಾ ಹೆಂಡ್ತಿನೇ ಏನೋ ಮಾಡಿರ್ತಾಳೆ. ಗಂಡ ಬಂದು ಅದನ್ನು ಸರಿ ಇಲ್ಲ ಅಂತ ಹೇಳ್ಬೋದು, ಅಥವಾ ಹೆಂಡತಿ ಬಂದು ಸರಿ ಇಲ್ಲ ಅದು ಆ ಥರ ಮಾಡಬೇಡಿ, ನನ್ನ ಸೊಲ್ಯೂಷನ್ ತೊಗೊಳ್ಳಿ, ಈ ಥರ ಮಾಡಿ ಅಂತ ಅವರು ನೆಗ್ಲೆಕ್ಟ್ ಮಾಡ್ತಾರೆ. ಅವರು ನೆಗ್ಲೆಕ್ಟ್ ಮಾಡಿದ್ರು ಅಂತ ನೀವು ಜಗಳ ಮಾಡೋಕ್ಕಾಗುತ್ತಾ? ಇಲ್ಲ. ಅಯ್ಯೋ ಹೋಗಲಿ ಬಿಡು, ನನ್ನ ಸೊಲ್ಯೂಷನ್ಸ್ ಅವ್ರಿಗಿಷ್ಟ ಆಗಲಿಲ್ಲ, ಅವ್ರಿಗಿಷ್ಟ ಆಗಲಿಲ್ಲ ಅಂದಾಗ ನಾನು ಅದನ್ನು ಫೋರ್ಸ್ ಮಾಡೋದು ಚೆನ್ನಾಗಿರಲ್ಲ ಅಂತ ಹೇಳಿ ಅಲ್ಲಿಗೆ ಬಿಡಬೇಕು. ಮುಂದೆ ಒಂದು ದಿನ ಖಂಡಿತ ಅವರಿಗೆ ಅರ್ಥ ಆಗುತ್ತೆ ನೀವೇನು ಹೇಳಿದ್ರಿ ಅಂತ. ಆಗ ಅವ್ರಿಗೆ ಅನಿಸುತ್ತೆ, ಅಯ್ಯೋ ಹಾಗೆ ಅವ್ರಿಗೂ ಅರ್ಥ ಆಗಿರುತ್ತೆ, ಆದರೆ ಬಿಟ್ಕೊಡಲ್ಲ. ನಾವಾದ್ರೂ ಅಷ್ಟೇ, ಅಯ್ಯೋ ನಮ್ಮ ಯಜಮಾನ್ರ ಮಾತು ಕೇಳಬೇಕಾಗಿತ್ತು, ಕೇಳದೆ ನಾನು ತಪ್ಪು ಮಾಡಿಕೊಂಡೆ ಅಂತ ಅನಿಸುತ್ತೆ. ಆದರೆ ನಾವು ಸಹ ತೋರಿಸ್ಕೊಳ್ಳಲ್ಲ ಅವ್ರ ಹತ್ರ.
ಕಷ್ಟ ಎಲ್ಲರ ಜೀವನದಲ್ಲೂ ಬರುತ್ತೆ. ಅದನ್ನು ಪಾಸಿಟಿವ್ ಆಗಿ ತೊಗೊಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ನಮಗೆ ಬಂದಿರೋ ಕಷ್ಟಕ್ಕೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಒಂದು ಸೊಲ್ಯೂಷನ್ ಖಂಡಿತ ಸಿಕ್ಕೇ ಸಿಗುತ್ತೆ, ನಮ್ಮ ಕಷ್ಟ ಪರಿಹಾರ ಆಗುತ್ತೆ. ಅದನ್ನು ಬಿಟ್ಟು ಅಯ್ಯೋ ಈಗ ಆಗೋಯ್ತಲ್ಲ ಅಂತ ಕೂತ್ಕೊಂಡ್ರೆ ಖಂಡಿತ ಅದು ಯಾವತ್ತೂ ಪರಿಹಾರ ಆಗಲ್ಲ. ಅದು ಇನ್ನಷ್ಟು ನಮ್ಮನ್ನು ಹಾಳು ಮಾಡೋದಕ್ಕೆ ನೋಡ್ತಿರುತ್ತೆ. ಕಷ್ಟ ಬರೋದು ಮನುಷ್ಯನಿಗೇನೆ, ಮರಕ್ಕಲ್ಲ. ಕಷ್ಟ ಬಂದಾಗ ಅದನ್ನು ಯಾವ ರೀತಿ ಸಾಲ್ವ್ ಮಾಡ್ಕೋಬೇಕು, ಯಾವ ರೀತಿ ಅದರಿಂದ ಹೊರಗಡೆ ಬರಬೇಕು ಅಂತ ಯೋಚನೆ ಮಾಡಬೇಕು. ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಟೆನ್ಷನ್ ತೊಗೊಂಡ್ರೆ ಹೆಲ್ತ್ ಹಾಳಾಗುತ್ತೆ. ನಾವು ಆರೋಗ್ಯವಾಗಿದ್ದರೆ ಎಂಥ ಸಮಸ್ಯೆ ಬಂದರೂ ಫೇಸ್ ಮಾಡ್ಬೋದು. ನಾವು ಆರೋಗ್ಯವಾಗಿರಬೇಕು ಅಂದರೆ ಬ್ಯಾಡ್ ಥಿಂಗ್ಸ್, ಭಯ, ಟೆನ್ಷನ್ ಇವೆಲ್ಲ ನಮ್ಮಿಂದ ದೂರ ಇರಬೇಕು. ಹಾಗಾಗಿ ಪಾಸಿಟಿವಾಗಿ ಯೋಚನೆ ಮಾಡಿ, ಪಾಸಿಟಿವಾಗಿ ಥಿಂಕ್ ಮಾಡಿ. ನಾನು ಮಾಡ್ತಿರೋ ಕೆಲಸ ಸರಿ ಇದೆ ಅಂದಾಗ ಖಂಡಿತ ಅದನ್ನು ಪದೇ ಪದೇ ಯೋಚನೆ ಮಾಡೋದು ಬಿಟ್ಟು ಆ ಕೆಲಸನ ಮಾಡಿ, ಖಂಡಿತ ಯಶಸ್ವಿಯಾಗಿ ಮುಂದಕ್ಕೆ ಹೋಗುತ್ತೆ. ಹಾಗೆ ನಮ್ಮ ಎದುರುಗಡೆ ಮಾಡ್ತಿರೋದು ತಪ್ಪು ಅಂದಾಗ, ನಮ್ಮ ಎದುರುಗಡೆ ಮಾತಾಡ್ತಿರೋದು ತಪ್ಪಿದೆ ಅಂದಾಗ ಅದನ್ನು ಸಹ ನಾವು ಧೈರ್ಯವಾಗಿ ಹೇಳಬೇಕಾಗುತ್ತೆ. ನಾವು ಹೇಳ್ದೇ ಇದ್ದಾಗ ಅದು ಅವ್ರಿಗೆ ಗೊತ್ತಾಗಲ್ಲ. ಅವ್ರು ಏನೇ ಮಾಡಿದ್ರೂ ಸರಿ ಅಂತ ಹೇಳಿಕೊಂಡು ಅದನ್ನೇ ಮಾಡ್ತಿರ್ತಾರೆ. ಯಾವಾಗಲೂ ನಾವು ಸಹಿಸ್ಕೊತೀವಿ ಅಂದಾಗ ಇನ್ನಷ್ಟು ನೋವನ್ನು ಕೊಡೋಕ್ಕೆ ಯೋಚನೆ ಮಾಡ್ತಾರೆ. ನಾವು ಧೈರ್ಯವಾಗಿ ಹಿಂದಕ್ಕೆ ತಿರುಗಿ ನಿಂತ್ಕೊಂಡಿದ್ದೀವಿ ಅಂದಾಗ ಅವರು ಅಷ್ಟಕ್ಕೆ ಸುಮ್ಮನೆ ಆಗ್ತಾರೆ. ಭಯ ಪಡೋರಿದ್ದರೆ ಭಯ ಪಡಿಸೋರು ಹೆಚ್ಚಾಗಿರ್ತಾರೆ. ಹಾಗಾಗಿ ಧೈರ್ಯವಾಗಿರಿ, ಧೈರ್ಯವಾಗಿ ಏನೇ ಬಂದರೂ ಫೇಸ್ ಮಾಡಿ. ಕಷ್ಟಕ್ಕೆ ಪರಿಹಾರ ಅಂತ ಒಂದು ಇದ್ದೇ ಇರುತ್ತೆ. ಈಗ ಒಬ್ಬ ಜ್ಯೋತಿಷಿಗಳ ಹತ್ರ ಹೋಗ್ತೀರಾ ಜ್ಯೋತಿಷ್ಯ ತೋರ್ಸೋಕ್ಕೆ ಅಂತ, ಅದು ಅವರವರ ನಂಬಿಕೆ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಆದರೆ ಅವ್ರು ಹೇಳ್ತಾರೆ ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ, ಅದಕ್ಕೆ ಸೊಲ್ಯೂಷನ್ ಸಹ ಕೊಡ್ತಾರಲ್ವ. ಅದಕ್ಕೆ ಸೊಲ್ಯೂಷನ್ ಖಂಡಿತ ಸಿಕ್ಕೇ ಸಿಗುತ್ತೆ ಅಂದಾಗ ಅದನ್ನು ಹೆಚ್ಚಾಗಿ ಯೋಚನೆ ಮಾಡಿ ಪ್ರಯೋಜನ ಏನು? ಅಥವಾ ನಿಮ್ಮ ಜಾತಕದಲ್ಲಿ ಸರಿ ಇಲ್ಲ, ಈಗ ಆಗುತ್ತೆ ಅಂತ ಬರೆದಿದ್ರೆ ಅದನ್ನು ಖಂಡಿತ ಯಾರೂ ತಪ್ಸೋಕ್ಕಾಗಲ್ಲ, ಹಣೆ ಬರಹನ ಬದಲಾಯಿಸೋಕ್ಕಾಗಲ್ಲ. ಅದು ಆಗಲೇಬೇಕು ಅಂತಿದ್ದಾಗ ಖಂಡಿತ ಹಾಗೇ ಆಗುತ್ತೆ. ಹಾಗಂತ ಹೆಚ್ಚಾಗಿ ಯೋಚನೆ ಮಾಡಿ ಟೆನ್ಷನ್ ತೊಗೊಳೋದಕ್ಕಿಂತ ಅದಕ್ಕೆ ಒಂದು ಪರಿಹಾರ ಅಂತ ಹುಡುಕ್ಕೊಂಡು ಆ ಪರಿಹಾರನ ಮಾಡಿ ನೆಮ್ಮದಿಯಾಗಿರಬೇಕು.
ಆಗ ಎಲ್ಲ ಸಾಧ್ಯ. ನಾವು ನೆಮ್ಮದಿಯಾಗಿ ಒಬ್ಬರು ಇದ್ದೀವಿ ಅಂದರೆ ಮನೆ ಎಲ್ಲರನ್ನೂ ಅದೇ ಥರ ನೋಡ್ಕೊಬೋದು. ಮನೆಯಲ್ಲಿ ಒಬ್ಬರು ಪಾಸಿಟಿವಾಗಿ ಯೋಚನೆ ಮಾಡ್ತಿದ್ದಾರೆ ಅಂದರೆ ಮನೆ ಮಂದಿ ಎಲ್ಲ ಪಾಸಿಟಿವಾಗೇ ಯೋಚನೆ ಮಾಡ್ತಾರೆ. ನಾಳೆ ಏನಾಗುತ್ತೆ, ನಾಳಿದ್ದು ಏನಾಗುತ್ತೆ ಅನ್ನೋದನ್ನು ಬಿಟ್ಟು ನಮಗೆ ಬಂದಿರೋವಂಥ ಕಷ್ಟಕ್ಕೆ ಎಲ್ಲ ಪ್ರಾಬ್ಲಮ್ಗಳಿಗೂ ಖಂಡಿತ ಸೊಲ್ಯೂಷನ್ ಇದ್ದೇ ಇರುತ್ತೆ. ಆ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಹುಡ್ಕೊಂಡು ಮುಂದೆ ಹೋಗಿ. ಮಕ್ಳಿಗೂ ಸಹ ಈಗಲಿಂದ ಅಂದರೆ ಚಿಕ್ಕ ಮಕ್ಕಳಿಂದಲೇ ಧೈರ್ಯ, ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನು ಹೇಳ್ಕೊಡಿ. ನಾಳೆ ಒಂದು ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ತೆಗೆದಿದ್ದೀನಿ ಅಂತ ಅವ್ರು ಕೆಟ್ಟ ಯೋಚನೆಗಳನ್ನ, ಕೆಟ್ಟ ನಿರ್ಧಾರಗಳನ್ನ ತೊಗೊಬಾರ್ದು ಅಂದರೆ ಅವ್ರನ್ನ ಈಗಲಿಂದ ನಾವು ಧೈರ್ಯವಾಗಿರೋದನ್ನು, ಪ್ರಾಬ್ಲಮ್ ಬಂದರೆ ಸೊಲ್ಯೂಷನ್ ಕೊಡೋದನ್ನು, ಸೊಲ್ಯೂಷನ್ ಹುಡ್ಕೊಳ್ಳೋದನ್ನು ಕಲಿಸ್ಕೊಡ್ಬೇಕು. ಓದಲಿಲ್ಲ ಅಂತ ಯಾವ ಮಕ್ಕಳನ್ನೂ ಬೈಯೋದಕ್ಕೆ ಹೋಗಬೇಡಿ, ಹೊಡೆಯೋದಕ್ಕೆ ಹೋಗಬೇಡಿ. ನಾವು ಮಾಡೋದು ಅದೇ ತಪ್ಪು. ನಾವು ಆ ಮ ನಮ್ಮ ಆ ತಪ್ಪೇ ಮಕ್ಕಳಿಗೆ ಮೃತ್ಯು ಆಗಿ ಅವ್ರ ಜೊತೆ ಬರುತ್ತೆ. ಓದದೇ ಇರೋರು, ತುಂಬ ಚೆನ್ನಾಗಿರೋರು, ಲಕ್ಷಗಟ್ಟಲೆ ಸಂಪಾದನೆ ಮಾಡೋರು ಸಹ ನಮ್ಮ ದೇಶದಲ್ಲಿ ಇದ್ದಾರೆ. ಓದಿನೇ ಜೀವನ ಮಾಡಬೇಕು ಅಂತಿಲ್ಲ, ಬುದ್ಧಿ ಇದ್ದರೆ ಹೇಗೆ ಬೇಕಾದರೂ ಜೀವನ ಮಾಡ್ಬೋದು. ಓದದೇ ಇರೋರು ಕೂಡ ಇವತ್ತು ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿರೋರು ನಮ್ಮ ದೇಶದಲ್ಲಿ ಇದ್ದಾರೆ. ತುಂಬ ಎತ್ತರಕ್ಕೆ ಬೆಳೆದು ನಿಂತಿದ್ದಾರೆ. ಓದೊಂದೇ ಜೀವನ ಅಲ್ಲ, ಓದದೇ ಇದ್ದರೂ ಜೀವನ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಜೀವಿಸೋ ಹಕ್ಕಿದೆ, ಜೀವನ ಮಾಡೋ ಶಕ್ತಿ ಇದೆ. ಓದಿಲ್ಲ ಅಂತ ಹೇಳಿ ಅವ್ರನ್ನ ತಿರಸ್ಕಾರ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಓದಿರೋರ್ಗಿಂತನೂ ಓದದೇ ಇರೋರು ಇನ್ನೂ ತುಂಬ ಚೆನ್ನಾಗಿ ಜೀವನ ಮಾಡೋರನ್ನ ನಾವು ನೋಡಿದ್ದೀವಿ. ಹಾಗಾಗಿ ನಮ್ಮ ಮಕ್ಕಳನ್ನ ನಾವು ಚೇರಪ್ ಮಾಡಬೇಕು. ಅವ್ರಿಗೇನು ಇಂಟ್ರೆಸ್ಟ್ ಇದೆ ಅದ್ರ ಕಡೆ ನಾವು ಪುಷಪ್ ಮಾಡಬೇಕು. ಅದನ್ನು ಬಿಟ್ಟು ಪಕ್ಕದ ಮನೆಯಲ್ಲಿ ಅವ್ರ ಮಗು ಇಂಜಿನಿಯರಿಂಗ್ ಮಾಡಿದ್ದಾನೆ, ನಮ್ಮ ಮಗುನೂ ಇಂಜಿನಿಯರಿಂಗ್ ಮಾಡಲೇಬೇಕು ಅಂತ ಮಾಡಿಸೋದ್ರಲ್ಲಿ ಅರ್ಥನೇ ಇಲ್ಲ. ನಮ್ಮ ಮಗುಗೆ ಏನು ಇಂಟ್ರೆಸ್ಟ್ ಇದೆ ನಾವು ಅದರ ಪ್ರಕಾರ ಹೋದರೆ ಮಾತ್ರ ಆ ಮಗು ಬೆಳೆಯೋದಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನಮ್ಮ ಇಷ್ಟಕ್ಕೆ ತಕ್ಕಂಗೆ ಅವ್ರ ಮನೆಯಲ್ಲಿ ಇಂಜಿನಿಯರಿಂಗ್ ಮಾಡಿದ್ದಾನೆ, ಅವ್ರ ಮನೆಯಲ್ಲಿ ಡಾಕ್ಟರ್ ಆಗಿದ್ದಾನೆ ಅಂಥೇಳಿ ನಮ್ಮ ಮಕ್ಕಳನ್ನ ನಾವು ಯಾವುದೋ ಮಕ್ಕಳಿಗೆ ಕಂಪೇರ್ ಮಾಡಬಾರ್ದು ಯಾವತ್ತೂ.
ಎಲ್ಲರೂ ಒಂದೇ ಥರ ಜೀವನ ಮಾಡೋಕ್ಕಾಗಲ್ಲ. ಅವರು ತಟ್ಟೆ ತುಂಬ ಅನ್ನ ಹಾಕ್ಕೊಂಡು ತಿಂತಾರೆ ಅಂದರೆ ನಾವು ತಟ್ಟೆ ತುಂಬ ಹಾಕ್ಕೊಂಡು ತಿನ್ನೋಕ್ಕಾಗಲ್ಲ. ನಮ್ಮ ಹೊಟ್ಟೆ ಎಷ್ಟು ಹಿಡಿಸುತ್ತೋ ಅಷ್ಟೇ ತಿನ್ನೋಕ್ಕಾಗೋದು. ಹಾಗೆ ಜೀವನನೂ ಕೂಡ. ಯಾರ್ದೋ ಮಕ್ಕಳು ಚೆನ್ನಾಗಿ ಬದುಕ್ತಿದ್ದಾರೆ ಅಂತ ಹೇಳಿ, ಯಾರ್ದೋ ಮಕ್ಕಳು ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ನಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸಾಫ್ಟ್ವೇರಲ್ಲಿ ಕೆಲಸ ಮಾಡಬೇಕು ಅಂತ ಅನ್ನೋದು ತಪ್ಪು. ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆ, ಅವ್ರು ಏನು ಓದಬೇಕು ಅಂತಿದ್ದಾರೆ, ಅವರು ಯಾವ ಗೋಲ್ ರೀಚ್ ಮಾಡಬೇಕು ಅಂತಿದ್ದಾರೆ, ಅದಕ್ಕೆ ಅವರಿಗೆ ಸಾಥ್ ಕೊಡಿ. ಖಂಡಿತ ಅವರು ತುಂಬ ಒಳ್ಳೆ ಸ್ಥಾನದಲ್ಲಿ ನಿಂತ್ಕೊಂಡು ಬದುಕಿ ತೋರಿಸ್ತಾರೆ. ಅವ್ರಿಗಿಷ್ಟನೇ ಇಲ್ಲದೆ ಇರೋ ಒಂದು ಸಬ್ಜೆಕ್ಟನ್ನ ನಾವು ಅವ್ರಿಗೆ ಕೊಟ್ಬಿಟ್ಟು ನೀನು ಇದು ಓದು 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 ಅಂದರೆ ಖಂಡಿತ ಯಾವ ಮಕ್ಕಳು ಓದೋದಕ್ಕಾಗಲ್ಲ. ಅವ್ರಿಗೆ ಓದೋದ್ರ ಮೇಲಿರೋ ಆಸಕ್ತಿನೇ ಹೊರಟೋಗ್ತೈತೆ. ಅವ್ರಿಗೆ ಫಸ್ಟು ಏನು ಇಂಟ್ರೆಸ್ಟ್ ಇದೆ, ಅವರು ಯಾವುದ್ರಲ್ಲಿ ಮುಂದೆ ಬರ್ತೀನಿ ಅಂತ ಯೋಚನೆ ಮಾಡ್ತಿದ್ದಾರೆ, ಅವ್ರಿಗೆ ಯಾವ ರೀತಿ ಓದೋದ್ರಿಂದ ಅವ್ರ ತಲೆಗೆ ಹೋಗುತ್ತೆ, ಅದನ್ನು ನಾವು ಮೊದಲು ತಿಳ್ಕೊಬೇಕು. ಅದೇ ರೀತಿ ಅವರನ್ನು ಮುಂದಕ್ಕೆ ಹೋಗೋಕ್ಕೆ ಬಿಡಬೇಕು. ನೀನು ನಾನು ಹೇಳಿದೆ, ನಾನು ಅಷ್ಟು ದುಡ್ಡು ಕಟ್ಟಿದೆ, ನೀನು ಓದಲಿಲ್ಲ ಅಂತಂದರೆ ಯಾವ ಮಕ್ಕಳು ಓದೋಕ್ಕಾಗಲ್ಲ. ಯಾವುದೋ ಮಕ್ಕಳೆಲ್ಲ ನಮ್ಮ ಕೈಲೂ ಆಗಲ್ಲ. ನನಗೆ ಏನು ಇಷ್ಟ ಇದೆ, ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಮಾಡಿದಾಗಲೇ ನಾನು ಇಷ್ಟಪಟ್ಟು ಮಾಡೋದಕ್ಕೆ ಸಾಧ್ಯ. ಯಾರೋ ಮಾಡ್ತಿದ್ದಾರೆ, ಅದನ್ನು ನೋಡಿ ನಾನು ಮಾಡಿಬಿಡ್ಬೇಕು, ಅಯ್ಯೋ ಅವಳ ತೊಗೊಂಬಿಟ್ಲು ನಾನು ತೊಗೊಂಬಿಡ್ಬೇಕು, ಖಂಡಿತ ಸಾಧ್ಯ ಇಲ್ಲ. ಅವಳ ಶಕ್ತಿ ಏನಿದೆ ಅವ್ರು ತೊಗೊಂಡಿರ್ತಾರೆ, ನಮ್ಮ ಶಕ್ತಿ ಏನಿದೆ ನಾವು ಅದನ್ನು ತೊಗೊಬೇಕು. ಅವ್ರ ಶಕ್ತಿಗೆ, ಅವರ ಯೋಚನೆಗೆ, ಅವರ ಇದಕ್ಕೆ ಅವರು ಬ ಬದುಕ್ತಿದ್ದಾರೆ ಅಂದರೆ ನಾವು ಅದೇ ರೀತಿ ಬದುಕೋಕ್ಕಾಗಲ್ಲ. ನಮಗೇನು ಸಾಧ್ಯ, ನಾವು ಹೇಗೆ ಬದುಕೋಕೆ ಸಾಧ್ಯ ಹಾಗಷ್ಟೇ ಬದುಕೋ ಬದುಕೋದಕ್ಕಾಗೋದು. ಹಾಗಾಗಿ ಯಾರನ್ನು ಯಾವುದಕ್ಕೂ ಫೋರ್ಸ್ ಮಾಡೋದು ತಪ್ಪು. ಎಕ್ಸ್ಪೆಷಲಿ ಮಕ್ಕಳಿಗೆ ಹೇಳ್ತೀನಿ, ನೀನು ಇದೇ ತಗೋ ಅದೇ ತಗೋ, ನೀನು ಅದನ್ನೇ ಓದು ಇದನ್ನೇ ಓದು ಅಂತ ಹೇಳೋದು ತಪ್ಪು. ಅವರಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ, ಅವರು ಯಾವುದ್ರ ಓದಿದ್ರೆ ಅವರು ಇಂಟ್ರೆಸ್ಟಾಗಿ ಓದ್ತಾರೆ, ಯಾವ ಸಬ್ಜೆಕ್ಟ್ ತೊಗೊಂಡ್ರೆ ಅವ್ರು ಅದರಲ್ಲಿ ಮುಂದೆ ಬರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅವ್ರಿಗೇನು ಇಷ್ಟ ಇದೆ, ಅವ್ರಿಗೇನು ಆಸಕ್ತಿ ಇದೆ ಅದನ್ನು ಕೊಡಿಸಿ. ಆಗ ಖಂಡಿತ ನಿಮ್ಮ ಮಕ್ಕಳು ತುಂಬ ಎತ್ತರಕ್ಕೆ ಬೆಳೀತಾರೆ. ಅದನ್ನು ಬಿಟ್ಟು ನಮ್ಮ ಇಷ್ಟದಂತೆ ಅವರನ್ನು ಬದಲಾಯಿಸೋಕೆ ಹೋಗಬೇಡಿ, ಅವರಿಷ್ಟಕ್ಕೆ ನೀವು ಬದಲಾಗಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತು ನಿಮಗೆ ಯಾವ ರೀತಿ ವಿಡಿಯೋ ಬೇಕು, ಯಾವ ರೀತಿ ಕಂಟೆಂಟ್ ಬೇಕು ಅನ್ನೋದನ್ನು ತಿಳಿಸಿ. ನಾನು ಅದೇ ರೀತಿ ಕಂಟೆಂಟ್ನ ಕೊಡ್ತೀನಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟ್ ಸರಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thanks for watching. ಸಿಗ್ತೀನಿ ಮತ್ತೆ ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳೊಟ್ಟಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.